ಕಳೆದ ಒಂದು ತಿಂಗಳಿಂದ Dakshina kannada ಜಿಲ್ಲೆ ನಿಜವಾಗಿ ಹೊತ್ತಿಯುರಿಯುತ್ತಾ ಇದೆ. ಗುಂಪು ಹತ್ಯೆ, ಕೊಲೆ, ಸೇಡು, ಪ್ರತೀಕಾರ ಇವುಗಳಿಂದ ಈ ಜಿಲ್ಲೆಯ ಶಾಂತಿ ಮತ್ತು ನೆಮ್ಮದಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಒಂದರ ಮೇಲೆ ಒಂದರಂತೆ 3 ಕೊಲೆಗಳು ನಡೆಯಿತು. ಸುಮಾರು 15 ಹಲ್ಲೆ ಕೊಲೆಯ ಪ್ರಯತ್ನಗಳು ನಡೆದಿದೆ. ಯಾರು ಹಲ್ಲೆಗೆ ಒಳಗಾಗಿದ್ದಾರೆ ಅವರಲ್ಲಿ ಕೆಲವರ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ ಕೂಡ. ಇಷ್ಟಾಗಿಯೂ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಮತ್ತೆ ಪ್ರತೀಕಾರದ ಸೇಡಿನ ಪ್ರತಿಕ್ರಿಯೆಗಳು ಎಲ್ಲ ಕಡೆಗಳಿಂದಲೂ ವ್ಯಾಪಕ ಆಗುತ್ತಲೇ ಇದೆ. ಇಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ, ಗೃಹ ಖಾತೆಯ ನಿಷ್ಕ್ರಿಯತೆ, ಖಂಡಿತವಾಗಿಯೂ ಇದನ್ನು ನಾವು ಖಂಡಿಸಲೇಬೇಕಾಗಿದೆ. ಸರ್ಕಾರದ ಹೊಣೆಗೇಡಿತನವನ್ನು ಖಂಡಿತ ಪ್ರಶ್ನಿಸಲೇಬೇಕಾಗಿದೆ. Dakshina kannada ಜಿಲ್ಲೆಯ ಶಾಂತಿಯನ್ನು ಕಾಪಾಡುವುದಕ್ಕಾಗಿ, ಈ ಜಿಲ್ಲೆಯ ಸೌಹಾರ್ದತೆಯನ್ನು ಬಲಪಡಿಸುವುದಕ್ಕಾಗಿ ಸರ್ಕಾರ ಯಾವುದೆಲ್ಲ ಕ್ರಮಗಳ ಅಗತ್ಯ ಇದೆಯೋ ಅವೆಲ್ಲವನ್ನು ಖಂಡಿತವಾಗಿಯೂ ತೆಗೆದುಕೊಳ್ಳಲೇಬೇಕಾಗಿದೆ. ಯಾವುದೇ ಒಂದು ಸರ್ಕಾರದ ಪ್ರಾಥಮಿಕ ಹೊಣೆಗಾರಿಕೆ ಲಾ ಆ್ಯಂಡ್ ಆರ್ಡರ್, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದು. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳದೆ ಯಾವ ಗ್ಯಾರಂಟಿಗಳಿಂದಲೂ ಯಾರಿಗೂ ಯಾವ ಪ್ರಯೋಜನವಾಗುವುದಿಲ್ಲ. ಆದ್ದರಿಂದ ಈ ಜಿಲ್ಲೆಯ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ, ಜವಾಬ್ದಾರಿಯಾಗಿದೆ. ಎರಡನೆಯದಾಗಿ, ಈ ಜಿಲ್ಲೆಯ ಜನತೆ, ಈ ಜಿಲ್ಲೆಯ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕಾದ ದೊಡ್ಡ ಜವಾಬ್ದಾರಿ ಈ ಜಿಲ್ಲೆಯ ಜನರ ಮೇಲಿದೆ. Dakshina kannada ಜಿಲ್ಲೆಯ ಎಲ್ಲ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಸಂಘಟನೆಗಳ ಮುಖ್ಯಸ್ಥರು, ಬರಹಗಾರರು, ಸಾಹಿತಿಗಳು, ಅಧ್ಯಾಪಕರು ಇವರೆಲ್ಲ ಈ ಜಿಲ್ಲೆಯ ಶಾಂತಿಯ ಬಗ್ಗೆ, ಈ ಜಿಲ್ಲೆಯ ಸೌಹಾರ್ದತೆಯ ಬಗ್ಗೆ ಗಟ್ಟಿ ದನಿಯಲ್ಲಿ ಮಾತಾಡಬೇಕಾದ ಸಂದರ್ಭ ಇದು. ಜೋರಾಗಿ ಮಾತಾಡಬೇಕಾದ ಸಂದರ್ಭ ಇದು. ಮೌನ ಬಹಳ ಅಪಾಯ. ಆದ್ದರಿಂದ ಈ ಜಿಲ್ಲೆಯ ಶಾಂತಿಯನ್ನು ಕಾಪಾಡುವುದಕ್ಕಾಗಿ ಎಲ್ಲರೂ ಬಹಳ ಹೊಣೆಗಾರಿಕೆಯೊಂದಿಗೆ ಪ್ರಯತ್ನಿಸಬೇಕಾದಂತಹ ಸಂದರ್ಭ ಇದು. ಇತಿಹಾಸದ ಎಲ್ಲ ಕಾಲದಲ್ಲೂ ಖಡ್ಗ ಮತ್ತು ಮಾತುಕತೆ ಎರಡು ದೊಡ್ಡ ಆಯುಧಗಳಾಗಿತ್ತು ಮತ್ತು ಎಲ್ಲ ಕಾಲದಲ್ಲೂ ಮಾತುಕತೆಗಳು ಖಡ್ಗವನ್ನು ಸೋಲಿಸಿದೆ ಅಂತ. ಅಂದರೆ ಆಯುಧಗಳನ್ನು ಮಾತುಕತೆ ಎಲ್ಲ ಕಾಲದಲ್ಲೂ ಸೋಲಿಸಿದೆ. ಎಲ್ಲ ಯುದ್ಧಗಳು ಕೊನೆಗೊಳ್ಳುವುದು ಮಾತುಕತೆಗಳ ಮೂಲಕ. ಆದ್ದರಿಂದ ಈ ಜಿಲ್ಲೆಯ ಎಲ್ಲ ಹೊಣೆಗಾರಿಕೆ ಇರುವವರು, ಎಲ್ಲ ಸಂಘಟನೆಗಳು, ಅಧ್ಯಾಪಕರು, ಸಾಹಿತಿಗಳು, ಬರಹಗಾರರು, ಕಲಾವಿದರು ಸಾಮಾಜಿಕ ಕಾರ್ಯಕರ್ತರು ಇವರೆಲ್ಲ ಒಟ್ಟು ಸೇರಿ ಒಟ್ಟಿಗೆ ಕುಳಿತುಕೊಂಡು ತಮ್ಮ ತಮ್ಮ ಅಭಿಪ್ರಾಯ ವ್ಯತ್ಯಾಸಗಳನ್ನೆಲ್ಲ ಮರೆತು ಈ ಜಿಲ್ಲೆಯ ಶಾಂತಿಯನ್ನು ಕಾಪಾಡುವುದಕ್ಕಾಗಿ, ಈ ಜಿಲ್ಲೆಯ ನೆಮ್ಮದಿಯ ಬದುಕನ್ನು ಉಳಿಸಿಕೊಳ್ಳುವುದಕ್ಕಾಗಿ ಯಾವುದೆಲ್ಲ ಆ್ಯಕ್ಷನ್ ಪ್ಲ್ಯಾನ್ ಅಗತ್ಯ ಇದೆ, ಯಾವುದೆಲ್ಲ ಸ್ಟ್ರಾಟಜಿ ಅಗತ್ಯ ಇದೆ ಎಂಬುದರ ಬಗ್ಗೆ ಗಂಭೀರವಾಗಿ ಚರ್ಚಿಸಬೇಕಾದ ಮತ್ತು ಫೀಲ್ಡಿನಲ್ಲಿ ಇಳಿದು, ಬೀದಿಯಲ್ಲಿ ಇಳಿದು ಕೆಲಸ ಮಾಡಬೇಕಾದಂತಹ ಒಂದು ಸಂದರ್ಭ ಇದು ಮತ್ತು ಕಾಲದ ಬಹಳ ದೊಡ್ಡ ಬೇಡಿಕೆ ಕೂಡ ಅದು. ಈ ನಿಟ್ಟಿನಲ್ಲಿ ಈ ಜಿಲ್ಲೆಯ ಜನತೆಯ ಮೇಲೆ, ಅದರಲ್ಲೂ ಮುಖ್ಯವಾಗಿ ಈ ಜಿಲ್ಲೆಯ ಎಲ್ಲ ಸಂಘಟನೆಗಳ, ಎಲ್ಲ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಸಂಘಟನೆಗಳ ಹೊಣೆಗಾರರು, ಜವಾಬ್ದಾರಿಯುತ ವ್ಯಕ್ತಿಗಳ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಈ ಜಿಲ್ಲೆಯಲ್ಲಿ ಇನ್ನೂ ಕೂಡ ಇಂತಹ ಹಗೆತನದ, ಪ್ರತೀಕಾರದ ಈ ಭಾವನೆಗಳು ಮುಂದುವರಿಯಬಾರದು, ಇವುಗಳನ್ನೆಲ್ಲ ಕೊನೆಗೊಳಿಸಬೇಕಾಗಿದೆ ಮತ್ತು ಈ ಜಿಲ್ಲೆಯನ್ನು ಶಾಂತಿಯ ಜಿಲ್ಲೆಯನ್ನಾಗಿ ನಾವು ಉಳಿಸಿಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲ ಪ್ರಯತ್ನಿಸಬೇಕಾದದ್ದು ಬಹಳ ದೊಡ್ಡ ಅಗತ್ಯ ಆಗಿದೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.